BJP ನಾಯಿ ಕೂಡ ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಂಡಿರಲಿಲ್ಲ.
आपके घर में कोई देश के लिए कुत्ता तो मरा है?
ಖರ್ಗೆ ಈ ಒಂದು ಮಾತು BJPಯಲ್ಲಿ ಕೋಲಾಹಲವನ್ನೇ ಸೃಷ್ಟಿ ಮಾಡಿದೆ. RSS BJP ಒಳಜಗಳ ಬೀದಿಗೆ ಬಂದಿದ್ದು ಯಾಕೆ? ಸಮರ, ಸ್ವತಂತ್ರ ಸಮರದ ಹೆಸರಲ್ಲೂ ಕೈಕಮಲದ ಮಧ್ಯೆ ಜಟಾಪಟಿಗೆ ಕಾರಣವಾಗಿದೆ. ಸಿಎಂ ಸಿದ್ದರಾಮಯ್ಯ, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, Rahul Gandhi ಸೇರಿದಂತೆ ಕಾಂಗ್ರೆಸ್ನ ಕೆಲ ನಾಯಕರು ಆಗಾಗ ಒಂದು ಮಾತನ್ನ ಹೇಳ್ತಿರ್ತಾರೆ, BJPಯ ಯಾವೊಬ್ಬ ನಾಯಕರು ಸ್ವತಂತ್ರ ಹೋರಾಟದಲ್ಲಿ ಭಾಗಿಯಾಗಿರಲಿಲ್ಲ ಅಂತೇಳಿ. ಆದ್ರೀಗ ಇದೇ ಮಾತಿಗೆ BJP ಮುಖಂಡ BL Santosh ಖಡಕ್ ತಿರುಗೇಟನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನಿದು ಕಾಂಗ್ರೆಸ್ ಮತ್ತು RSS ನಡುವಿನ ಜಟಾಪಟಿ ಯಂತ್ರ? ಆ ಕುರಿತ ಇನ್ಸೈಡ್ ಮಾಹಿತಿಯನ್ನ ಬಿಚ್ಚಿಡ್ತೇವೆ. ಆದ್ರೆ ಅದಕ್ಕಿಂತ ಮೊದಲು hello Kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕಾಂಗ್ರೆಸ್ ಶತಮಾನದ ಇತಿಹಾಸ ಹೊಂದಿರೋ ಪಕ್ಷ. ಆದ್ರೆ RSS ಭಾರತಕ್ಕೆ ಸ್ವಾತಂತ್ರ್ಯ ಬರೋ ಪೂರ್ವದಿಂದಲೂ ಇದ್ರೂ ಸ್ವಾತಂತ್ರ್ಯ ಹೋರಾಟದಲ್ಲಿ ಯಾವ RSS ನಾಯಕರು ಭಾಗವಹಿಸಿರಲಿಲ್ಲ ಅನ್ನೋ ಆರೋಪ ಮತ್ತು ಕಳಂಕವನ್ನು ಹೊತ್ತಿದೆ. BJP ಮತ್ತು RSS ಅನ್ನ ಹಣಿಯಲು ಕಾಂಗ್ರೆಸ್ ನಾಯಕರು ಆಗಾಗ ಈ ಅಸ್ತ್ರವನ್ನ ಜಳಪಿಸ್ತಾನೆ ಇರ್ತಾರೆ. ಜೊತೆಗೆ ಕೆಲವೊಂದು ಸಲ ಒಂದು ಹೆಜ್ಜೆ ಮುಂದೆ ಹೋಗಿ RSS ಸಂಘಟನೆಯನ್ನೇ ಬ್ಯಾನ್ ಮಾಡಬೇಕು ಅನ್ನೋ ರೀತಿಯ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲೂ ಸಚಿವ ಪ್ರಿಯಾಂಕ್ ಖರ್ಗೆ ಕಳೆದ ಜುಲೈ 1ರಂದು RSS ಅನ್ನ ಬ್ಯಾನ್ ಮಾಡ್ತೀವಿ ಅಂತ ಹೇಳಿದ್ದ ಹೇಳಿಕೆ ಭಾರಿ ಕೋಲಾಹಲಕ್ಕೆ ಕಾರಣವಾಗಿತ್ತು. ಹಾಗಾದ್ರೆ ಸಚಿವ ಪ್ರಿಯಾಂಕ್ Kharge RSS ಅನ್ನ ಬ್ಯಾನ್ ಮಾಡ್ತೀವಿ ಅಂತ ಹೇಳಿದ್ದೇಕೆ ಅನ್ನೋದನ್ನ ನೋಡೋದಾದ್ರೆ, ನಾವು ಈ ಹಿಂದೆ RSS ಅನ್ನ 2 ಬಾರಿ ಬ್ಯಾನ್ ಮಾಡಿದ್ವಿ, ನಂತರ ನಮ್ಮ ಕೈಕಾಲು ಹಿಡಿದು ನಿಷೇಧವನ್ನ ವಾಪಸ್ ಪಡೆಯಿರಿ ಅಂತ ಬಂದಿದ್ರು. ಆಗ ನಿಷೇಧವನ್ನ ಹಿಂತೆಗೆದಿದ್ದೇ ತಪ್ಪಾಯ್ತು. ಮುಂದೆ ನಮ್ಮ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಾಗ RSS ಅನ್ನ ಬ್ಯಾನ್ ಮಾಡುವ ಬಗ್ಗೆ ತೀರ್ಮಾನ ಮಾಡುತ್ತೇವೆ. RSS ಸಿದ್ಧಾಂತವನ್ನ ನಾವು ಮೊದಲಿಂದಲೂ ವಿರೋಧ ಮಾಡುತ್ತಿದ್ದೇವೆ, ಈವಾಗ್ಲೂ ಮಾಡ್ತಿದ್ದೇವೆ ಅಂತೇಳಿ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದ್ರು. ನಿಮ್ಗೆ ಗೊತ್ತಿರಲಿ, ಜಗತ್ತಿನಾದ್ಯಂತ 30ಕ್ಕೂ ಹೆಚ್ಚು ಸಂಸ್ಥೆಗಳನ್ನ ಸ್ವಯಂ ಸೇವಕರು ನಿರ್ವಹಿಸುತ್ತಿರೋದ್ರಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ವಿಶ್ವದ ಅತಿದೊಡ್ಡ ಸ್ವಯಂ ಸೇವಾ ಸಂಸ್ಥೆಯಾಗಿದೆ. ಕೇವಲ 15ರಿಂದ 20 ಯುವಕರ ಜೊತೆ ಡಾಕ್ಟರ್ ಕೇಶವ್ ಬಲಿರಾಮ್ ಹೆಗಡೆಯವರ್ 1925ರಲ್ಲಿ ವಿಜಯದಶಮಿಯಂದು RSS ಅನ್ನ ಸ್ಥಾಪಿಸಿದ್ರು. ಕಳೆದ 97 ವರ್ಷಗಳಲ್ಲಿ RSS ಅನ್ನ 3 ಬಾರಿ ನಿಷೇಧಿಸಲಾಗಿದೆ. 1948, 1975 ಮತ್ತು 1992ರಲ್ಲಿ RSS ಮೇಲೆ ನಿಷೇಧ ಹೇರಲಾಗಿತ್ತು. ಮಹಾತ್ಮ ಗಾಂಧಿಯವರ ಹತ್ಯೆಯ ನಂತರ 1948ರಲ್ಲಿ, 1975ರಲ್ಲಿ ತುರ್ತು ಪರಿಸ್ಥಿತಿಯ ಸಮಯದಲ್ಲಿ, 1992ರಲ್ಲಿ ಅಯೋಧ್ಯೆಯಲ್ಲಿ ಅಕ್ರಮ ಬಾಬ್ರಿ ಮಸೀದಿ ಧ್ವಂಸದ ನಂತರ RSS ಮೇಲೆ ನಿಷೇಧ ಹೇರಲಾಗಿತ್ತು. 16 ತಿಂಗಳ ಅವಧಿಯ ನಂತರ ಜುಲೈ 12, 1949ರಂದು RSS ಮೇಲಿನ ಮೊದಲ ನಿಷೇಧವನ್ನ ತೆಗೆದುಹಾಕಲಾಗಿತ್ತು. ಫೆಬ್ರವರಿ 1948ರಲ್ಲಿ ಮಹಾತ್ಮ ಗಾಂಧಿಯವರನ್ನ ನಾಥೂರಾಮ್ ಗೋಡ್ಸೆ ಕೊಲೆ ಮಾಡಿದ ನಂತರ ಜುಲೈ 1949ರವರೆಗೆ RSS ಅನ್ನ ಮೊದಲ ಬಾರಿಗೆ ನಿಷೇಧಿಸಲಾಯಿತು. ಜನವರಿ 30, 1948ರಂದು ಗಾಂಧೀಜಿ ಮೇಲೆ ನಾಥೂರಾಮ್ ಗೋಡ್ಸೆ ಗುಂಡು ಹಾರಿಸಿದ್ರು. ಗೋಡ್ಸೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಜೊತೆ ಸಂಬಂಧ ಹೊಂದಿದ್ರು. ಮಹಾತ್ಮ ಗಾಂಧಿಯವರ ಹತ್ಯೆಯ ನಂತರ RSS ನ ಆಗಿನ ಮುಖ್ಯಸ್ಥ MS Golwalkar ಅವರನ್ನ ಜೈಲಿಗೆ ಹಾಕಲಾಯಿತು ಮತ್ತು ಫೆಬ್ರವರಿ 4, 1948ರಂದು RSS ಅನ್ನ ಕಾನೂನು ಬಾಹಿರ ಅಂತ ಘೋಷಿಸಲಾಯಿತು. RSS ಸದಸ್ಯರು ಹಿಂಸಾತ್ಮಕ ಕೃತ್ಯಗಳಲ್ಲಿ ಭಾಗವಹಿಸುತ್ತಿದ್ದಾರೆ, ಅಕ್ರಮ ಶಸ್ತ್ರಾಸ್ತ್ರಗಳನ್ನ ಸಂಗ್ರಹಿಸುತ್ತಿದ್ದಾರೆ ಮತ್ತು ಇತರರನ್ನ ಹಿಂಸಾಚಾರಕ್ಕೆ ಪ್ರಚೋದಿಸುತ್ತಿದ್ದಾರೆ ಅಂತ ಆರೋಪಿಸಿ ಕೇಂದ್ರ ಸರ್ಕಾರ RSS ಅನ್ನ ಕಾನೂನು ಬಾಹಿರವೆಂದು ಘೋಷಿಸಿತ್ತು.
ದೇಶಾದ್ಯಂತ ವ್ಯಾಪಕವಾದ ಶೋಧ ಮತ್ತು ತನಿಖೆಗಳ ನಂತರವೂ RSS ತಪ್ಪಿತಸ್ಥರೆಂದು ಯಾವುದೇ ಪುರಾವೆಗಳು ಸಿಗದ ಕಾರಣ ಆರೋಪಗಳು ಮತ್ತು ನಿಷೇಧವನ್ನ ಹಿಂಪಡೆಯುವಂತೆ ಗೋಲ್ವಾಲ್ಕರ್ ಸೆಪ್ಟೆಂಬರ್ 24, 1948ರಂದು ಪಟೇಲ್ ಮತ್ತು ನೆಹರು ಅವರಿಗೆ ಪತ್ರ ಬರೆದಿದ್ರು. ಸರ್ಕಾರವು RSS ವಿರುದ್ಧ ಯಾವುದೇ ಬಲವಾದ ಪುರಾವೆಗಳನ್ನು ಪ್ರಸ್ತುತಪಡಿಸಲು ಸಾಧ್ಯವಾಗಲಿಲ್ಲ. ಇದರಿಂದಾಗಿ ಜುಲೈ 12, 1949ರಂದು ಸರ್ಕಾರವು RSS ಮೇಲಿನ ನಿಷೇಧವನ್ನು ರದ್ದುಗೊಳಿಸಲು ನಿರ್ಧರಿಸಿತ್ತು. ಇದಲ್ಲದೆ ನಿಷೇಧವನ್ನ ಬೇಷರತ್ತಾಗಿ ತೆಗೆದುಹಾಕಲಾಯಿತು. ಇನ್ನು ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ಎರಡನೇ ಬಾರಿಗೆ ನಿಷೇಧಿಸಲಾಯಿತು. ಜೂನ್ 25, 1975ರ ರಾತ್ರಿ ಪ್ರಧಾನಿ ಇಂದಿರಾ ಗಾಂಧಿ ದೇಶದಲ್ಲಿ ತುರ್ತು ಪರಿಸ್ಥಿತಿ ಘೋಷಿಸಿದಾಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ನಿಷೇಧಿಸಲ್ಪಟ್ಟ ಮೊದಲ ಸಂಸ್ಥೆಗಳಲ್ಲಿ ಒಂದಾಗಿತ್ತು. ಜುಲೈ 4, 1975ರಂದು ಕೇಂದ್ರ ಸರ್ಕಾರವು RSS ಅನ್ನು ನಿಷೇಧಿಸಿತ್ತು. RSS ಸರಸಂಘ ಚಾಲಕ್ ಬಾಲಾ ಸಾಹೇಬ್ ದಿಯೋರಸ್ ಅವರನ್ನ ಜೂನ್ 30, 1975ರಂದು ನಾಗ್ಪುರ ರೈಲ್ವೆ ನಿಲ್ದಾಣದಲ್ಲಿ ಬಂಧಿಸಲಾಯಿತು. ದಿಯೋರಸ್ ಅವರನ್ನ ಪುಣೆ ಬಳಿಯ ಯೆರವಾಡ ಜೈಲಿನಲ್ಲಿ ಬಂಧಿಸಲಾಯಿತು. ಹಲವಾರು ಪ್ರಮುಖ RSS ಅಧಿಕಾರಿಗಳು ಮತ್ತು ಸಾವಿರಾರು ಸ್ವಯಂ ಸೇವಕರನ್ನ ಸಹ ಬಂಧಿಸಲಾಗಿತ್ತು. ಜೈಲಿನಲ್ಲಿದ್ದಾಗಲೂ ದಿಯೋರಸ್ ಪ್ರಧಾನಿ ಇಂದಿರಾ ಗಾಂಧಿ ಅವರಿಗೆ ಎರಡು ಬಾರಿ ಪತ್ರ ಬರೆದಿದ್ರು. ಇಂದಿರಾ ಗಾಂಧಿ ಅವರ ನಿರ್ದೇಶನದ ಮೇರೆಗೆ RSS ವಿರುದ್ಧ ಆರಂಭಿಸಲಾದ ಮಾನನಷ್ಟ ಮೊಕದ್ದಮೆ ಪ್ರಯತ್ನಕ್ಕೆ ಅವರು ಎರಡು ಪತ್ರಗಳಲ್ಲಿ ತಮ್ಮ ಬಲವಾದ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಇದಾದ ನಂತರ ಇಂದಿರಾ ಗಾಂಧಿ ಅವರು RSS ಮೇಲಿನ ನಿಷೇಧವನ್ನ ತೆಗೆದುಹಾಕುವಂತೆ ಸೂಚಿಸಿದ್ರು. 1977ರಲ್ಲಿ ತುರ್ತು ಪರಿಸ್ಥಿತಿ ಕೊನೆಗೊಂಡಿತು ಅಂತ ಘೋಷಿಸಲಾಯಿತು. ಅದಾದ ನಂತರ RSS ಮೇಲಿನ ನಿಷೇಧವನ್ನು ಕೂಡ ತೆಗೆದುಹಾಕಲಾಯಿತು. ಡಿಸೆಂಬರ್ 6, 1992ರಂದು ಅಯೋಧ್ಯೆಯಲ್ಲಿ ವಿವಾದಿತ ಬಾಬರಿ ಕಟ್ಟಡದ ಧ್ವಂಸದ ನಂತರ RSS ಅನ್ನ ಮೂರನೇ ಬಾರಿಗೆ ನಿಷೇಧಿಸಲಾಯಿತು. 6 ತಿಂಗಳೊಳಗೆ ಈ ನಿಷೇಧವನ್ನ ಹಿಂತೆಗೆದುಕೊಳ್ಳಲಾಯಿತು. ಸರ್ಕಾರವು ಹೊಂದಿದ್ದ ಎಲ್ಲಾ ವಂಚನೆಯ ಆರೋಪಗಳಿಂದ RSS ಅನ್ನ ಮುಕ್ತಗೊಳಿಸಲಾಯಿತು. ಹೀಗೆ RSS ಹಲವು ಬಾರಿ ನಿಷೇಧಕ್ಕೆ ಒಳಗಾಗಿ ಮತ್ತೆ ನಿಷೇಧ ತೆರವು ಮಾಡಿಕೊಂಡಿತ್ತು. ಇದೆಲ್ಲದರ ಮಧ್ಯೆ BJP ಮತ್ತು RSS ಮಧ್ಯೆ ಮುಸುಕಿನ ಗುದ್ದಾಟ ಕೂಡ ನಡೀತಾ ಇದೆ. 75 ವರ್ಷ ಆದ್ಮೇಲೆ ನಿವೃತ್ತಿ ಆಗಬೇಕು ಅನ್ನೋ ಅರ್ಥದಲ್ಲಿ RSS ಮುಖಂಡ ಮೋಹನ್ ಭಾಗವತ್ ಕೊಟ್ಟಿದ್ದ ಆ ಒಂದು ಹೇಳಿಕೆ ಭಾರಿ ಸಂಚಲನವನ್ನುಂಟು ಮಾಡಿತ್ತು. ಮೋಹನ್ ಭಾಗವತ್ ಹೇಳಿಕೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರ ವಿರುದ್ಧದ ಟೀಕಾಸ್ತ್ರವಾಗಿ ಬಳಸಿಕೊಂಡಿರುವ ವಿರೋಧ ಪಕ್ಷಗಳು ಮೋದಿಯ ಕಾಲೆಳೆಯುತ್ತಿವೆ. ಇದೆಂತ ಗರ್ವಾಪಸಿ, ಬೇಗ ಬ್ಯಾಗ್ ಪ್ಯಾಕ್ ಮಾಡ್ಕೊಳ್ಳಿ, ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಎಂದೆಲ್ಲ ಕಾಂಗ್ರೆಸ್ ಲೇವಡಿ ಮಾಡಿತ್ತು. ಆದ್ರೆ ಮೋಹನ್ ಭಾಗವತ್ ಹೇಳಿಕೆಗೆ BJP ಇದುವರೆಗೂ ಯಾವ ಪ್ರತಿಕ್ರಿಯೆಯನ್ನು ನೀಡಿಲ್ಲ. BJPಯಲ್ಲಿ 75 ವರ್ಷ ದಾಟದ ಮೇಲೆ ಉನ್ನತ ಹುದ್ದೆ ನಿರ್ವಹಿಸುವಂತಿಲ್ಲ ಅನ್ನೋ ಅಲಿಖಿತ ನಿಯಮದಂತೆ ಮೋದಿ ಕೂಡ ಇದೇ ಸೆಪ್ಟೆಂಬರ್ 17ರ ನಂತರ ತಮ್ಮ ಪ್ರಧಾನಿ ಹುದ್ದೆಗೆ ರಾಜೀನಾಮೆ ಕೊಡ್ತಾರಾ ಅನ್ನೋ ಚರ್ಚೆಗಳು ಕೂಡ ಹುಟ್ಟುಕೊಂಡಿವೆ. ಇನ್ನ RSS Modi ಅವರ ವಯಸ್ಸಿನ ಬಗ್ಗೆ ಪರೋಕ್ಷವಾಗಿ ಎಚ್ಚರಿಸಿದ್ರು. ಮೋದಿ ಮಾತ್ರ ಕಳೆದ 79ನೇ ಸ್ವತಂತ್ರೋತ್ಸವ ದಿನಾಚರಣೆಯಂದು RSS ಅನ್ನ ಆಡಿ ಹೊಗಳಿದ್ರು. ವಿಶ್ವದ ಅತಿ ದೊಡ್ಡ NGO ಆದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 100 ವರ್ಷವನ್ನ ಪೂರೈಸುತ್ತಿದೆ. ಸಂಘದ ಈ ಪಯಣ ಅದ್ಭುತ. ರಾಷ್ಟ್ರಕ್ಕೆ ಸಮರ್ಪಿತವಾದ ಸೇವೆಯನ್ನ ಸಲ್ಲಿಸಿದ್ದಕ್ಕಾಗಿ ಸಂಘವನ್ನ ಮತ್ತು ಎಲ್ಲ ಸ್ವಯಂ ಸೇವಕರನ್ನ ಅಭಿನಂದಿಸುತ್ತೇನೆ ಅಂತೇಳಿ ತಮ್ಮ ಕೆಂಪು ಕೋಟೆ ಭಾಷಣದಲ್ಲಿ ಮೋದಿ ಹೇಳಿದ್ರು. ಇದಕ್ಕೆ ಸಿಎಂ ಸಿದ್ದರಾಮಯ್ಯ ಖಡಕ್ ತಿರುಗೇಟನ್ನ ಕೊಟ್ಟಿದ್ರು. ಮೋದಿ RSS ಅನ್ನ ಹಾಡಿ ಹೊಗಳಿರೋದು ಸ್ವತಂತ್ರ ಹೋರಾಟ, ರಾಷ್ಟ್ರಧ್ವಜ ಮತ್ತು ಸಂವಿಧಾನದ ನಿಜ ಆಶಯಗಳಿಗೆ ಮಾಡಿರೋ ಅವಮಾನವಾಗಿದೆ ಅಂತೇಳಿ ಆಕ್ರೋಶ ಹೊರಹಾಕಿದ್ರು. ಇದಕ್ಕೆ ರಿಯಾಕ್ಟ್ ಮಾಡಿದ್ದ ರಾಜ್ಯ BJP, ಒಂದು ಕಾಲದಲ್ಲಿ ಅಧಿಕಾರವನ್ನ ಉಳಿಸಿಕೊಳ್ಳಲು ದೇಶಕ್ಕೆ ತುರ್ತು ಪರಿಸ್ಥಿತಿಯನ್ನ ಹೇರಿದ ಕಾಂಗ್ರೆಸ್ನಿಂದ ಪಾಠ ಕಲಿಯಬೇಕಾಗಿಲ್ಲ ಅಂತ ಹೇಳಿತ್ತು. ಇತ್ತ ಮಾತು ಮುಂದುವರಿಸಿದ್ದ ಸಿಎಂ ಸಿದ್ದರಾಮಯ್ಯ, RSS ನಾಯಕರು ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿದ್ದಕ್ಕೆ ಇತಿಹಾಸದ ಪುಟಗಳಲ್ಲಿ ದಾಖಲೆಗಳೇ ಇಲ್ಲ.
ಅದೇ ರೀತಿ ನಾಗಪುರದಲ್ಲಿರುವ RSSನ ಕೇಂದ್ರ ಕಚೇರಿಯಲ್ಲಿ 2001ರವರೆಗೆ ಗಣರಾಜ್ಯೋತ್ಸವ ಮತ್ತು ಸ್ವಾತಂತ್ರ್ಯೋತ್ಸವದ ದಿನವೂ ರಾಷ್ಟ್ರಧ್ವಜದ ಧ್ವಜಾರೋಹಣ ಮಾಡಿರಲೇ ಇಲ್ಲ. 2001ರಲ್ಲಿ ಧ್ವಜಾರೋಹಣ ಮಾಡಿದ್ದ ತಮ್ಮದೇ ಸಂಘಟನೆಯ ಯುವಕರ ವಿರುದ್ಧ RSS ದೂರು ಕೊಟ್ಟು ಜೈಲಿಗಟ್ಟಿತ್ತು ಅನ್ನೋದನ್ನ ದೇಶದ ಜನ ಮರೆತಿಲ್ಲ ಅಂತೇಳಿ ಸಿಎಂ ಸಿದ್ದರಾಮಯ್ಯ ಟೀಕಾ ಪ್ರಹಾರ ನಡೆಸಿದ್ರು. ಪರಿಸ್ಥಿತಿ ಹೀಗಿರುವಾಗಲೇ ಮಲ್ಲಿಕಾರ್ಜುನ್ ಖರ್ಗೆ 2 ವರ್ಷದ ಹಿಂದೆ ಒಂದು ಹೇಳಿಕೆ ಕೊಟ್ಟಿದ್ರು. BJP ನಾಯಿ ಕೂಡ ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಂಡಿರಲಿಲ್ಲ ಅಂತ ಹೇಳಿದ್ರು. ಈ ಹೇಳಿಕೆಗೆ BJP ಮತ್ತು RSS ಕುದ್ದು ಹೋಗಿದ್ವು. ಆದ್ರೀಗ 2 ವರ್ಷಗಳ ನಂತರ ಸುಧಾರಿಸಿಕೊಂಡಿರೋ BJP ಮುಖಂಡ BL Santosh Congress ಮನೆಯ ಯಾವ ನಾಯಿ ಹೋರಾಡಿತ್ತು ಅನ್ನೋದನ್ನ ಬಹಿರಂಗಪಡಿಸಲಿ ಅಂತೇಳಿ ಸವಾಲೆಸೆದಿದ್ದಾರೆ. ಸಾವರ್ಕರ್ ಪ್ರತಿಷ್ಠಾನ ಮೈಸೂರು ಸಂಘಟನೆಯು ಕಲಾಮಂದಿರದಲ್ಲಿ ಆಯೋಜಿಸಿದ್ದ ಸಾವರ್ಕರ್ ಕಲ್ಪನೆಯ ಭಾರತೀಯ ಸೇನೆ ಮತ್ತು ಆಪರೇಷನ್ ಸಿಂಧೂರ್ ಕಾರ್ಯಕ್ರಮದಲ್ಲಿ ಮಾತನಾಡಿದ್ದ BL Santosh, ಸಂಘ ಶುರುವಾಗಿದ್ದು 1951ರಲ್ಲಿ, BJP ಹುಟ್ಟಿದ್ದೇ 1980ರ ದಶಕದಲ್ಲಿ. ಹೀಗಿದ್ದಾಗ ನಾವೆಲ್ಲಿ ಹೋರಾಡಲು ಸಾಧ್ಯ? ಆದ್ರೆ ಹೆಗಡೆಬಾರಂತಹವರು ಸ್ವತಂತ್ರ ಹೋರಾಟದ ಹಾದಿಯಿಂದಲೇ ಬಂದವರು. ಅವರಂತ ಅನೇಕರು ಸ್ವತಂತ್ರಕ್ಕಾಗಿ ಪ್ರಾಣ ತೆತ್ತಿದ್ದಾರೆ ಅಂತೇಳಿ RSS ಅನ್ನ ಸಮರ್ಥಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ರಾಜ್ಯ ಸರ್ಕಾರದಲ್ಲಿ 3 ಬಚ್ಚಲು ಬಾಯಿ ಮಂತ್ರಿಗಳಿದ್ದಾರೆ. ಎಲ್ಲದಕ್ಕೂ RSS ಬಗ್ಗೆ ಗೇಲಿ ಮಾಡುತ್ತಾರೆ. ದೇಶದಲ್ಲಿ ಎಲ್ಲಿ ಹೋದ್ರೂ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಹೆಸರಿದೆ. ಆದ್ರೆ ಬೆಂಗಳೂರಿನಲ್ಲಿ ಒಂದು ಫ್ಲೈಓವರ್ಗೆ ಸಾವರ್ಕರ್ ಹೆಸರಿಡಲು ವಿರೋಧ ಮಾಡ್ತಾರೆ. ಸಾವರ್ಕರ್ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ದನ್ನ, ದೇಶಕ್ಕಾಗಿ ತಮ್ಮ ಜೀವ ಸವಸಿದ್ದನ್ನ ಅಲ್ಲಗಳೆಯುತ್ತಾರೆ ಅಂತೇಳಿ BL Santosh ಟೀಕಿಸಿದ್ದಾರೆ. ಕಾಂಗ್ರೆಸ್ ತನಗೆ ಅನುಕೂಲವಲ್ಲದ ಸತ್ಯದ ವಿರುದ್ಧ ಅಪಪ್ರಚಾರ ಮಾಡುತ್ತಲೇ ಇದೆ. ಸ್ವಾತಂತ್ರ್ಯ ಗಳಿಸುವಲ್ಲಿ ಅಸಹಕಾರ ಆಂದೋಲನದ ಬಹುದೊಡ್ಡ ಪಾತ್ರ ಇರೋದು ನಿಜ, ಕಾಂಗ್ರೆಸ್ ಹೋರಾಟ ಇರೋದು ಅಷ್ಟೇ ನಿಜ. ಆದ್ರೆ ಆಗ ಕಾಂಗ್ರೆಸ್ ಪಕ್ಷವನ್ನ ಸ್ವಾತಂತ್ರ್ಯ ಹೋರಾಟಕ್ಕಾಗಿಯೇ ಜನರನ್ನ ಒಗ್ಗೂಡಿಸಲು ಸ್ಥಾಪಿಸಿದ್ದು. ಇದ್ದಿದ್ದೇ ಒಂದು ಪಕ್ಷ. ಕಾಂಗ್ರೆಸ್ ಕಾರ್ಯವೈಖರಿಯಿಂದ ಭ್ರಮ ನಿರಸನಗೊಂಡು ಮುಖರ್ಜಿ ಜನಸಂಘವನ್ನ ರಚಿಸಿದ್ರು ಅಂತೇಳಿ BJP ಮುಖಂಡ BL Santosh ಹೇಳಿದ್ದಾರೆ. ವಿನಾಯಕ ದಾಮೋದರ್ ಸಾವರ್ಕರ್ ಅವರಂತಹ ಸ್ವತಂತ್ರ ಹೋರಾಟಗಾರರು ಮಾಡಿದ ತ್ಯಾಗಗಳನ್ನ ಜೀರ್ಣಿಸಿಕೊಳ್ಳುವ ಸಾಮರ್ಥ್ಯವೂ ಇಲ್ಲದ ಕಾರಣ ಕಾಂಗ್ರೆಸ್ ಮತ್ತು ಎಡಪಕ್ಷಗಳು ಅಹಿತಕರ ಸತ್ಯಗಳನ್ನ ಮುಚ್ಚಿ ಹಾಕಿವೆ. ಆದ್ರೆ ಕಾಲಕಾಲಕ್ಕೆ ಅಂತಹ ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗದ ಕಥೆಗಳು ಹೊರಹೊಮ್ಮುತ್ತಿವೆ. ಏಕೆಂದ್ರೆ ಸತ್ಯವನ್ನ ಶಾಶ್ವತವಾಗಿ ಮರೆಮಾಡಲು ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗಗಳನ್ನ ಗುರುತಿಸುವ ಮತ್ತು ಮೆಚ್ಚುವವರಲ್ಲದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಂತಹ ಕೆಲವು ಜನರ ವಿರೋಧ ಭಕ್ತಿ ಅವರ ಬಗ್ಗೆ ಕುತೂಹಲವನ್ನ ಮೂಡಿಸಲು ಸಹಾಯ ಮಾಡುತ್ತೆ. ಇದು ಅಜ್ಞಾನಿಗಳಲ್ಲಿ ಅಧ್ಯಯನ ಮತ್ತು ಸಂಶೋಧನೆಯ ಮೂಲಕ ಸತ್ಯದ ಸಾಕ್ಷಾತ್ಕಾರಕ್ಕೆ ಕಾರಣವಾಗುತ್ತದೆ. ಆದ್ದರಿಂದ ನಾವು ಸಿದ್ದರಾಮಯ್ಯನವರಂತಹ ವಿರೋಧಿಗಳಿಗೂ ಧನ್ಯವಾದ ಹೇಳಬೇಕು ಅಂತೇಳಿ BL Santosh ಹೇಳಿದ್ದಾರೆ. ಹಾಗಾದ್ರೆ RSS ಮತ್ತು ಕಾಂಗ್ರೆಸ್ ನಡುವಿನ ಈ ಜಟಾಪಟಿಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.